ತಿಪಟೂರು ತಾಲೂಕಿನ ಮಿನಿ ವಿಧಾನಸೌಧದಲ್ಲಿ ಶ್ರೇಷ್ಠ ಕನಕದಾಸರ 538ನೇ ಜಯಂತಿಯನ್ನ ತಾಲೂಕು ಆಡಳಿತದಿಂದ ಆಯೋಜನೆ ಮಾಡಲಾಗಿತ್ತು. ಶಾಸಕ ಕೆ ಷಡಕ್ಷರಿರವರು ಶ್ರೇಷ್ಠ ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ಜಾತಿ ವ್ಯವಸ್ಥೆಯನ್ನ ವಿರೋಧಿಸುತ್ತಿದ್ದ ಕನಕದಾಸರು ಕುಲ ಕುಲ ಕುಲವೆಂದು ಹೊಡೆದಾಡುತ್ತೀರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರಾ ಎಂದು ಹಾಡಿ ಜಾತ್ಯತೀತ ದಾರ್ಶನಿಕರಾಗಿ ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿದಿದ್ದಾರೆ. ಅವರನ್ನ ಕೇವಲ ಒಂದು ಜಾತಿಗೆ ಸೀಮಿತವಾಗಿ ಮಾಡದೆ ಮನುಕುಲದ ಉದ್ಧಾರಕ ಎಂದು ಭಾವಿಸಬೇಕು. ಸಮಾಜದಲ್ಲಿನ ಅಂಕುಡೊಂಕುಗಳನ್ನ ತಿದ್ದಿದ ಮಹಾನ್ ದಾರ್ಶನಿಕ ಎಂದರು.
ನಾವು ಜಯಂತಿಗಳನ್ನ ಮಾಡ್ತಕ್ಕಂಥ ಮುಖ್ಯ ಉದ್ದೇಶ ಇಷ್ಟೇ, ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ, ಅವ್ರು ಮಾಡಿರ್ತಕ್ಕಂಥ ಸಾಧನೆಯನ್ನು ಮುಂದಿನ ಪೀಳಿಗೆಗೆ. ಇವತ್ತು ಎಷ್ಟೋ ಜನಕ್ಕೆ ನಮ್ಮ ಮನೇಲಿ ಕೂತಿದ್ದಾಗ ಯಾರು ಬರ್ತಾರಲ್ಲ, ನಮ್ಮ ಮಕ್ಕಳಿಗೆ ನಾವೆಲ್ಲ ತಿಳ್ಕೊಬೇಕಾಗ್ತದೆ, ಅರಿತ್ಕೋಬೇಕಾಗ್ತದೆ. ಅದರಿಂದ ಇವತ್ತು ಸಮಾಜದಲ್ಲಿ ಬೇಕಾದಷ್ಟು ಜನ ಸಾಧಕರಿದ್ದಾರೆ. ಅವರ ಸಾಧನೆಗಳನ್ನು ಇವತ್ತು ರಾಜ ಮಹಾರಾಜರು ಇದ್ದಾರೆ. ಆ ರಾಷ್ಟ್ರಕ್ಕೋಸ್ಕರ, ಆ ಭಾಗದ ಜನರಿಗೋಸ್ಕರ ಹೋರಾಟ ಮಾಡಿ, ಆ ಪ್ರಾಣತ್ಯಾಗವನ್ನು ಮಾಡಿ, ದಾನ ಧರ್ಮವನ್ನು ಮಾಡಿ ಸಾಧನೆಯನ್ನು ಮಾಡಿರ್ತಕ್ಕಂಥ ಸಾಕಷ್ಟು ಜನ ಸಾಧಕರಿದ್ದಾರೆ. ಆ ಸಾಧಕರ ಹಾಕ್ಕೊಟ್ಟಂಥ ಮಾರ್ಗದರ್ಶನ ಮತ್ತು ಆ ದಾರಿನಲ್ಲಿ ನಾವು ನೀವೆಲ್ಲ ನಡೆದಾಗ ಒಂದು ಸುಂದರವಾದ ಸಮಾಜ ಆಗ್ತದೆ ಮತ್ತು ದ್ವೇಷರಹಿತವಾದಂಥ ಸಮಾಜ ಆಗ್ತದೆ. ಅದರಿಂದ ಇಂಥ ಒಂದು ನಾವು ಜಯಂತಿಗಳನ್ನ ಮಾಡ್ತಕ್ಕಂಥ ಮುಖ್ಯ ಉದ್ದೇಶ ಇಷ್ಟೇ, ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ, ಅವ್ರು ಮಾಡಿರ್ತಕ್ಕಂಥ ಸಾಧನೆಯನ್ನು ಮುಂದಿನ ಪೀಳಿಗೆಗೆ. ಇವತ್ತು ಎಷ್ಟೋ ಜನಕ್ಕೆ ನಮ್ಮ ಮನೇಲಿ ಕೂತಿದ್ದಾಗ ಯಾರು ಬರ್ತಾರಲ್ಲ, ನಮ್ಮ ಮಕ್ಕಳಿಗೆ.
ಈ ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿ ಮೋಹನ್ ಕುಮಾರ್, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಸುದರ್ಶನ್, ನಗರಸಭೆ ಆಯುಕ್ತರಾದ ವಿಶ್ವೇಶ್ವರಯ್ಯ ಬದರಗಡೆ, ಗ್ರೇಟು ತಹಶೀಲ್ದಾರ್ ಜಗನ್ನಾಥ್, ಕುರುಬ ಸಮುದಾಯದ ಮುಖಂಡರಾದ ಚಂದ್ರೇಗೌಡ, ಕನ್ನಡ ಸಾಹಿತ್ಯ ಪರಿಷತ್ ಗೋವಿಂದರಾಜು, ಆರ್ಐ ರಂಗಪ್ಪ, ಬರಗೂರು ಮಂಜುನಾಥ್, ಲಿಂಗರಾಜು ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು. ವರದಿ ಮಂಜು ಗುರುಗದಹಳ್ಳಿ.